ನಮಸ್ತೆ ಸ್ನೇಹಿತರೆ, ಜಾನ್ವರಿ 25ನೇ ತಾರೀಕು ಭಾನುವಾರ ರಥಸಪ್ತಮಿ ಬಂದಿದೆ. ಆಲ್ರೆಡಿ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಆವತ್ತಿನ ದಿವಸ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದೆ. ಮತ್ತು ಒಂದು ದೀಪಾರಾಧನೆ ಬಗ್ಗೆ, ಅಂದರೆ ನಿಮಗೆ ಹಾಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ, ನಾನು ಎಲೆ ಕಿತ್ಕೊಬಂದು ಎಕ್ಕದೆಲೆನ ನಾನು ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ನಾನು ಅದು ತೋರಿಸ್ತಾ ಇದ್ದೀನಿ ನೋಡಿ. ಬಿಳಿ ಎಕ್ಕದೆಲೆನೇ ಆಗಬೇಕು. 7 ಬಿಳಿ ಎಕ್ಕದ ಎಲೆನ ಕಿತ್ಕೊಬಂದು ಎಲ್ಲ ತೊಳೆದು ಶುದ್ಧ ಮಾಡಿಕೊಂಡು ಅದಕ್ಕೆ ಗಂಧನಾದರೂ ಹಚ್ಬೋದು ನೀವು, ಇಲ್ಲ ಅರ್ಶಿನ ಪುಡಿನಾದ್ರೂ ಕಲಿಸ್ಕೊಂಡು ಹಚ್ಬೋದು. ಆಮೇಲೆ ಕೆಲವರು ಅದನ್ನು ಕೇಳ್ತೀರ, ಅಕ್ಕ ನಮ್ಮ ಮನೇಲಿ ಗಂಧ ಇಲ್ಲ ಅಂತ. ಹಾಗಾಗಿ ನಾನು ಆಪ್ಷನ್ ಕೊಡ್ತಾಯಿದ್ದೀನಿ, ಗಂಧನಾದರೂ ಹಚ್ಚಿ ಅರ್ಶಿನಾದ್ರೂ ನೋಡಿರಿ ಈ ಥರ ಎಲ್ಲ ಹಚ್ಚಿ ಎಲ್ಲ ತೊಳೆದು ಇಟ್ಕೊಂಡು ಒಂದು ತಟ್ಟೆನಲ್ಲಿ ಗಂಧ ಎಲ್ಲ ಹಚ್ಚಿ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಹೊಸ ದೀಪನೇ ಆಗಬೇಕು, ಮಣ್ಣೊಂದು ಯೂಸ್ ಮಾಡಿರೋ ದೀಪಗಳು ಬೇಡ. ಯಾಕೆಂದರೆ ಸ್ವಾಮಿ ಸೂರ್ಯದೇವ ಹೊಸ ರಥ ಇರ್ತಾ ಇರೋದ್ರಿಂದ ಹಳೆ ದೀಪಗಳು ಬೇಡ. ಮನೆಯಲ್ಲಿ ಯೂಸ್ ಮಾಡಿರ್ತಕ್ಕಂಥದ್ದು ಈ ಥರ ಎಲ್ಲ ಒರೆಸಿ ಗಂಧ ಇಟ್ಕೊಂಡು ಕುಂಕುಮ ಇಟ್ಕೊಂಡು ಹೊಸ ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಅದಕ್ಕೆ ದೀಪ ಹಚ್ಚಿ ಎರಡು ಗಂಧದ ಕಡ್ಡಿ ತೊಗೊಂಡು ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ರಿ. ಪ್ರಾರ್ಥನೆ ಮಾಡ್ಕೊಂಡು ಹಚ್ಬಿಟ್ಟು ಫಸ್ಟು ಮನೆಯಲ್ಲಿ ದೇವ್ರಿಗೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ದೇವ್ರ ಮನೆಯಲ್ಲಿ ಹೋಗಿ ಬೆಳಗಿ, ಆಮೇಲೆ ಇದನ್ನು ತೊಗೊಂಡೋಗಿ ಈಚೆಗಡೆ ಬೆಳಗಿ. ಆಮೇಲೆ ಇದನ್ನು ಮಾಡೋದಕ್ಕಿಂತ ಮುಂಚೆ ಭಾನುವಾರ ಬೆಳಿಗ್ಗೆ ಬೇಗ ಎದ್ದು ನೀವು 7 ಎಕ್ಕದೆಲೆನ, ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಗೊತ್ತಿಲ್ಲದೆ ಇದ್ದವರು ಇವಾಗ ತಿರ್ಗಾ ಮತ್ತೆ ನೋಡ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. 7 ಎಕ್ಕದೆಲೆನ ಹಿಂದಿನ ದಿವಸನೇ ಕಿತ್ಕೊಬಂದು ಶನಿವಾರ ಅದನ್ನು ತೊಳೆದು ಶುದ್ಧ ಮಾಡಿಕೊಂಡು ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರೋ ಅವ್ರಿಗೆ ಒಬ್ರಿಗೆ 7 ಎಲೆ ಬಿಳಿ ಎಕ್ಕದೆಲೆನ ಕಿತ್ಕೊಬಂದು ಅದನ್ನು ಶುದ್ಧ ಮಾಡಿ ಇಟ್ಕೊಂಡು ತಲೆ ಮೇಲೆ ಒಂದು, ಭುಜದ ಮೇಲೆ 2, ಮಂಡಿ ಮೇಲೆ 2, ಪಾದದ ಮೇಲೆ 2 ಇಟ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡಿ ಮನೆಯಲ್ಲಿ ಫಸ್ಟು ಇದನ್ನು ಮಾಡಿ. ಈಗ ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದನ್ನು ಮಾಡಿ, ಆಮೇಲೆ ಮನೆಯಲ್ಲೆಲ್ಲ ಪೂಜೆ ಮಾಡಿ, ಆಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ನೋಡಿ, ಫಸ್ಟ್ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳಿ. ಕೆಲವ್ರಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಪ್ರಶ್ನೆಗಳ್ನ ಕೇಳ್ತಾ ಇರ್ತೀರ, ಅದಕ್ಕೆ ಮಾಡಿನೇ ನಾನು ತೋರಿಸ್ತಾ ಇದ್ದೀನಿ. ನಾನು ಇವತ್ತು ನಿಮ್ಗಳಿಗೆ ತೋರಿಸೋದಕ್ಕೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ತಿರ್ಗಾ ಮತ್ತೆ ನಾನು ಕೂಡ ಸಂಡೇ ಇದೇ ರೀತಿ ಮತ್ತೆ ನಾನು ಮಾಡಬೇಕಾಗುತ್ತೆ. ಯಾಕೆಂದರೆ ಇವತ್ತು ಮಾಡಿದೆ ಅಂತಂದ್ಬಿಟ್ಟು ಭಾನುವಾರ ಮಾಡದಿರೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಭಾನುವಾರ ಇರೋದು ರಥಸಪ್ತಮಿ. ನೋಡಿ, ಈ ಥರ ಮಾಡಬೇಕು. ಈ ರೀತಿ ಮನೇಲೆಲ್ಲ ಬೆಳಕೊಂಡು ಮನೆಯಲ್ಲಿ ದೇವ್ರಿಗೆಲ್ಲ ಬೆಳಗಿ ಈಚೆಗಡೆ ಹೋಗಿ ಸೂರ್ಯ ದೇವನಿಗೆ ಬೆಳಗಬೇಕಾದ್ರೆ ಒಂದು ಮಂತ್ರ ಇದೆ, ಆ ಮಂತ್ರನ ಹೇಳ್ಕೊಂಡು ಬೆಳಗಬೇಕು. ಓಂ ಸೂರ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಶಾಂತಾಯ ನಮಃ, ಓಂ ಸರ್ವರೋಗ ನಿವಾರಣಾಯ ನಮಃ ಅಂತ ಹೇಳ್ಕೊಂಡು ಸೂರ್ಯದೇವನಿಗೆ ಬೆಳಗಬೇಕು. ಯಾಕೆ ಅಂತಂದರೆ ಸೂರ್ಯದೇವ ಸ್ವಾಮಿ ಹೊಸ ರಥ ಇರ್ತಾರದನ್ನ ಬಿಸಿಲು ತಾಪ ಜಾಸ್ತಿ ಆಗುತ್ತೆ, ಆ ಬಿಸಿಲು ತಾಪ ನಮ್ಮ ಕೈಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಇದನ್ನು ಎಲ್ಲರೂ ತಪ್ಪದೆ ದಯವಿಟ್ಟು ಮಾಡಿ. ಭಾನುವಾರ ದಿವಸ ನಿಮ್ಗಳಿಗೆ ತೋರಿಸೋದಕ್ಕೆ ಅಂತ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಇದು ನೆನ್ನೆ ಗುರುವಾರ ಮಾಡಿರ್ತಕ್ಕಂತಹ ವಿಡಿಯೋ. ಮತ್ತೆ ನಾನು ಭಾನುವಾರ ತಿರ್ಗಾ ಮಾಡೇ ಮಾಡ್ತೀನಿ. ಬಿಳಿ ಎಕ್ಕದೆಲೆನೇ ಆಗಬೇಕು. ಮತ್ತು ಇನ್ನೊಂದು ಥರ ಸ್ಫಟಿಕ ಕಲರ್ದು ಎಕ್ಕದ ಹೂವು ಗಿಡ ಬರುತ್ತೆ, ಅದ್ರ ಎಲೆ ಯಾವುದೇ ಕಾರಣಕ್ಕೂ ಕಿತ್ಕೊಬಂದು ಮಾಡಬೇಡಿ. ಯಾಕೆಂದರೆ ಬಿಳಿ ಎಕ್ಕದ್ದು ಎಲೆ ಬಂದು ತುಂಬಾ ಶ್ರೇಷ್ಠ. ಹಾಗಾಗಿ ತಪ್ಪದೆ ಈ ಕೆಲಸನ ಎಲ್ಲರೂ ಮನೆಯಲ್ಲಿ ಮಾಡಿ ಅದನ್ನು ಈಚೆನೇ ಇಟ್ಟು ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬನ್ನಿ. ಅವತ್ತಿನ ದಿವಸ ತುಂಬ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ.